ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶ ಒಂದು ಅಡಿಕೆ ತೋಟದಲ್ಲಿ ಇದೀವಿ ಅವರು ಈಗ ಲಾಸ್ಟ್ ಇಯರ್ ಇಂದ ನಮ್ದು ಕೆರಳ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದಾರೆ ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು ಏನೇನು ಚೇಂಜಸ್ ಆಯ್ತು ಅಂತ ಕಲ್ಲೇಶ ಮುಖಾಂತರ ನಾವ್ ಇವತ್ತು ಕೇಳ್ತೇವೆ ನಮಸ್ತೆ ಸರ್ ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್ ಆ ಪ್ಲಾಟ್ ಮತ್ತೆ ನಾಲ್ಕೂವರೆ ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದೀರಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ಅಡಿಕೆ ಬಗ್ಗೆ ಒಂದು ಐವತ್ ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋದು ನಿರೀಕ್ಷೆ ಐತಿತ್ತು ಲಾಸ್ಟ್ ಇಯರ್ ನೂರ ಮೂವತ್ತ್ ಬಂದಿತ್ತು ಈ ಸರಿ ಜಾಸ್ತಿ ಆಯ್ತು ಫಸಲು ಒಂದ್ ನೂರ್ ಕ್ವಿಂಟಲ್ ಜಾಸ್ತಿ ಬರ್ಬೋದು ನಿರೀಕ್ಷೆ ಐತಿ ಮತ್ತೆ ಈಗ ನೆಕ್ಸ್ಟ್ ಇಯರ್ಗೆ ಅಡಿಕೆ ಒಳಗೆ ಇದೇ ಕಂಪ್ನಿ ಔಷಧಿ ಕೊನೆಯವರೆಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು ನಾವು ನೂರ್ ಕ್ವಿಂಟಲ್ ತನಕ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗ್ ಅನ್ನೋದು ನಿರೀಕ್ಷೆ ಆಗುತ್ತೆ ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವರಾದಂತೇಶ್ ಅಣ್ಣರು ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ ಅವರು ಅಡಿಕೆ ಬೆಳೆಯುವಂತ ಅವರು ಈ ಪ್ಲಾಟ್ ನೋಡ್ತಾ ಬಂದಿದ್ದಾರೆ ಮೊದಲಿಂದಾನು ಅವರಿಗೆ ಈ ತೋಟ ನೋಡಿ ಏನ್ ಅನ್ಸುತ್ತೆ ಅಂತ ಅವರು ಈಗ ಒಪಿನಿಯನ್ ಹೇಳ್ತಾರೆ ಕೆರಾಂ ಪ್ರಾಡಕ್ಟ್ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿ ಕೆಮಿಕಲ್ ಯಾ ಬಳಸಿಲ್ಲ ಬಳಸಿಲ್ಲ ನಾವಿನ್ ಏನಿಲ್ಲ ಇದ್ರಲ್ಲೇ ರಿಸಲ್ಟ್ ಯಾವ ತರ ಚೇಂಜ್ ಆಗತ್ತೆ ಅನ್ನೋ ಕೊಂದೆ ಕಾರಣದ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ ನಾವ್ ಕೊಟ್ಟಿಲ್ಲ ಸರ್ಕಾರಿ ಗೊಬ್ಬರ ಕೊಟ್ಟರೆ ಅದ್ರಿಂದಲೇ ಇಳುವರಿ ಚೆನ್ನಾಗ್ ಬಂದಿದ್ರೆ ನಿಮ್ದು ಔಷಧಿ ಬಗ್ಗೆ ನಮ್ಗೆ ರಿಸಲ್ಟ್ ಗೊತ್ತಾಗಬೇಕಲ್ಲ ಅನ್ನೋ ಕಾರಣಕ್ಕೆ ಕೊಂದೇ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಡೋಸ್ ಬಳಸಿರ ಮೂರು ಡೋಸ್ ಮೂರು ಡೋಸ್ ಬಳಸಿ ಒಂದ್ ಒಂದು ಸ್ಪ್ರೇ ಒಂದ್ ಸ್ಪ್ರೇ ಮಾಡಿದ್ರಿ ಚೆನ್ನಾಗೈತಿ ಅಂತ ಹೇಳ್ತಾರಲ್ಲ ಮೊದಲ ದಿನ ಈಗ ಇಂಪ್ರೂವ್ಮೆಂಟ್ ಆಗೈತಿ ಚೆನ್ನಾಗೈತಿ ನಾವು ವರ್ಷ ನೋಡೋದಕ್ಕೂ ಈ ವರ್ಷ ಚೇಂಜ್ ಆಗೈತಿ ಕಾಣ್ಕೊಂಡ್ ಬಿಡಲ್ಲ ನೀವೇ ಬಿಡ್ರೆ ನಾವ್ ಬಿಡಲ್ಲ ನಿಮ್ ಹಿಡ್ಕೊಂಬಂದ್ರೆ ಯಾಕಂದ್ರೆ ನಮ್ಗೆ ಅದೇ ಖುಷಿ ನಮ್ಗೆ ಇದು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ ಈಗ ನಿಮ್ದು ಖರ್ಚು ಜಾಸ್ತಿ ಅಂತಂದೇಳಿ ಬಿಡ್ತಾ ಇದಾರೆ ಕೆಲವು ರೈತರು ಜಾಸ್ತಿ ಅನ್ನೋಕ್ಕೂ ಅದು ಅಡಿಕೆ ನಿಮ್ದು ಅದೇನು ಹಳ್ಳು ಉದ್ರಲಿಲ್ದಂಗ್ ಮಾಡ್ತಾ ಇತ್ತಲ್ಲ ಒಂದೊಂದೇ ಕೊನೆ ಗಿಡದಲ್ಲಿ ಬಿಡಿಸಿದ್ರೆ ಲಕ್ಷ ಲಕ್ಷಿಗಳೂ ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು ಇಲ್ಲಿ ಸುಳಿ ರೋಗ ಆಗಿರ್ಬೋದು ಸ್ವಲ್ಪ ಕ್ರಾಸ್ ಗಂಡ ಆಗಿರ್ಬೋದು ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ ಅದಕ್ಕೂ ಕೂಡಾನು ಈ ಒಂದೇ ಪ್ಲಾಟಿಗೆನೆ ಗೆನೆ ಹದಿನಾರು ಡ್ರಮ್ ಅನ್ನ ಸ್ಪ್ರೇ ಮಾಡಿದ್ದಾರೆ ಇಲ್ಲ ಚೆನ್ನಾಗ್ ಆಮೇಲೆ ಅಂತ ನಾವ್ ಬಂದು ಏನು ಗಡಿ ನೋಡಿದ್ವಿ ಅದು ಹಳೆ ಗಡಿಗಳು ಇದ್ದಾವೆ ಹೊಸ ಗರಿ ಹೊಸ ಸುಳಿ ಎಲ್ಲ ಚೆನ್ನಾಗ್ ಬಂದಾಗ ಸುಳಿಗಳು ಪ್ರತಿಯೊಂದು ಸುಳಿ ಇಂಪ್ರೂವ್ಮೆಂಟ್ ಹೌದಾ ಚಳಗಿನ ಗರಿ ಬಿಡ್ರಿ ಸುಳಿ ಎಲ್ಲ ಹೊಸ ಸುಳಿ ಬಂದ ನಾವು ಇದೇ ಪ್ಲಾಟ್ ಅನ್ನ ಪೂರ್ತಿ ಅಡಿಕೆಲ್ಲ ಕೊಯ್ ಆದ್ಮೇಲೆ ಇನ್ನೊಂದು ವಿಡಿಯೋನ ಚಿಕ್ಕ ವಿಡಿಯೋನ ಅಡಿಕೆ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನೆಲ್ ಒಳಗನು ಫಾಲೋ ಮಾಡಿ ನಮಸ್ಕಾರ